ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ, ಈ ರಾಜ್ಯ ಅನೇಕ ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡಿದೆ. ನೋಡಿ, ನಾವು ಒಂದು ರಾಜ್ಯದ ಇತಿಹಾಸವನ್ನು ತಿಳಿಬೇಕಾದ್ರೆ ಅಲ್ಲಿ ಲಭಿಸ್ತಕ್ಕಂಥ ನಾಣ್ಯಗಳಿರ್ಬೋದು, ಅಲ್ಲಿ ಕಂಡು ಬರ್ತಕ್ಕಂಥ ಗುಡಿ ಕಟ್ಟಡಗಳಿರ್ಬೋದು, ಕೋಟೆ ಇರ್ಬೋದು, ಅರಮನೆಗಳಿರ್ಬೋದು, ಇವುಗಳನ್ನು ನೋಡಿ ಆ ಸ್ಥಳದ ಇತಿಹಾಸವನ್ನ ಊಹೆ ಮಾಡ್ಬೋದು. ಇದನ್ನೆಲ್ಲ ನಾನು ಯಾಕೆ ಪೀಠಿಕೆ ಹಾಕ್ತಾ ಇದ್ದೀನಿ ಅಂತಂದ್ರೆ, ನಾನು ಇವತ್ತೊಂದು ಗ್ರಾಮದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದುವೇ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ Ranna Belagali ಗ್ರಾಮ. ಇದು ಒಂದು ಪವಿತ್ರವಾದಂತಹ ಮತ್ತು ಇತಿಹಾಸದ ಅನೇಕ ಐತಿಹಾಸಿಕ ಕುರುಹುಗಳನ್ನು ಉಳಿಸಿಕೊಂಡಿರತಕ್ಕಂಥ ಏಕೈಕ ಗ್ರಾಮ. ಮಹಾಕವಿ ರನ್ನನ ಜನ್ಮಸ್ಥಳ ಅಂತ ಹೇಳ್ತಾರೆ ಇದಕ್ಕೆ. ಹಾಗೆ ಈ ಒಂದು ಗ್ರಾಮದಲ್ಲಿ ಕವಿ ರನ್ನನಿಗೆ ಸಂಬಂಧಿಸಿರ್ತಕ್ಕಂಥ ಅನೇಕ ಸಾಹಿತ್ಯಿಕ ಮತ್ತು ಇತಿಹಾಸದ ಕುರುಹುಗಳನ್ನು ನಾವು ನೋಡ್ತಾ ಇದ್ದೇವೆ. ಈ ರನ್ನ ಬೆಳಗಲಿಗೆ ಈ ಹೆಸರು ಬರೋಕ್ಕಿಂತ ಮುಂಚೆ ಇದನ್ನ ಗೀಜಗನಹಳ್ಳಿ, ಹೊನ್ನ Belagali, ಹೊನ್ನನಾಡು ಅಂತ ಕರೀತಾ ಇದ್ರು. ಈ ಗ್ರಾಮದ ಆರಾಧ್ಯ ದೇವತೆ ಬಂದಲಕ್ಷ್ಮಿ. ಬಂದಲಕ್ಷ್ಮಿ ಈ ಗ್ರಾಮಕ್ಕೆ ಬಂದಾಗ ಒಳ್ಳೆಯ ಮಳೆ, ಬೆಳೆ ಸಮೃದ್ಧವಾಯಿತಂತೇಳಿ ಇಲ್ಲಿನ ಪೂರ್ವಜರು, ಹಿರಿಯರು ಹಾಗೂ ದಂತಕಥೆಗಳು ಇದರ ಬಗ್ಗೆ ಇತಿಹಾಸವನ್ನ ಹೇಳ್ತಾರೆ. ಬಂದಲಕ್ಷ್ಮೀ ದೇವಿ ಈ ಗ್ರಾಮಕ್ಕೆ ಬಂದಾಗ ಗುಡ್ಡದ ಮೇಲೆ ಇರತಕ್ಕಂಥ ಕುರುಬರ ಆರಾಧ್ಯ ದೈವ ಪರಮಾನಂದ ಋಷಿಯವರ ಹತ್ತಿರ ಪ್ರತಿ ಹುಣ್ಣಿಮೆ, ಅಮಾವಾಸ್ಯೆ, ಯುಗಾದಿ ಪಾಡ್ಯ ಮತ್ತು ಹಿಂದೂಗಳ ಪವಿತ್ರ ಹಬ್ಬಗಳಂದು ಬಂದಲಕ್ಷ್ಮೀ ದೇವಿ ನೇರವಾಗಿ ಗುಡ್ಡಕ್ಕೆ ಹೋಗಿ ತನ್ನ ಅಣ್ಣನಿಗೆ ಆರತಿಯನ್ನ ಮಾಡ್ತಾ ಇದ್ರು. ಇದನ್ನ ನೋಡಿ ಬೆಳಗಲಿಯನ್ನ ಆ ಸಂದರ್ಭದಲ್ಲಿ ಆಳ್ತಕ್ಕಂಥ ರಾಜನಿಗೆ ಸಹಿಸಿಕೊಳ್ಳಾಗಲಿಲ್ಲ. ಒಂದು ಸಾರಿ ಬಂದಲಕ್ಷ್ಮಿಯನ್ನ ತಡೆ ಹಿಡಿದು ಒಂದು ಮಾತನ್ನ ಕೇಳ್ತಾನೆ, ರಾಜನಾದಂತಹ ನನಗೆ ಆರತಿ ಮಾಡುವುದನ್ನ ಬಿಟ್ಟು ನೀನು ನೇರವಾಗಿ ಆ ಬೆಟ್ಟದಲ್ಲಿ ಹೋಗಿ ಪರಮಾನಂದ ಅಜ್ಜಿಯವರಿಗೆ ಆರತಿಯನ್ನ ಮಾಡ್ತೀಯಲ್ಲ, ಅವರು ಯಾರು ಅಂತ ಕೇಳಿದಾಗ ದೇವಿ ಒಂದು ಮಾತು ಹೇಳ್ತಾಳೆ, ನೋಡು ರಾಜ, ಅವರು ನಮ್ಮಣ್ಣ ಪರಮಾನಂದಣ್ಣ ಎಂದು ಹೇಳ್ತಾಳೆ. ಆಗ ರಾಜ ಮಾತನ್ನ ಹೇಳ್ತಾನೆ, ನಿನ್ನ ಅಣ್ಣನಿಗಿಂತ ನಾನೇ ಶ್ರೇಷ್ಠ, ಆತ ಹೇಗೆ ಶ್ರೇಷ್ಠ ಎಂಬುದನ್ನು ನಾನು ನೋಡಬೇಕು ಅಂತ ಹೇಳಿದಾಗ ಬಂದಲಕ್ಷ್ಮಿ ರಾಜನನ್ನ ಗುಡ್ಡದ ಮೇಲೆ ಇರ್ತಕ್ಕಂಥ ಪರಮಾನಂದ ಅಜ್ಜನ ಹತ್ರ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಹೋದಾಗ ಪರಮಾನಂದ ಅಜ್ಜ ತಾಯಿ ಬಂದಲಕ್ಷ್ಮಿ ಬಂದಲಕ್ಷ್ಮಿಯನ್ನ ಆಧಾರದಿಂದ ಸ್ವಾಗತ ಮಾಡಿಕೊಡ್ತಾರೆ. ನಂತರ ಅಜ್ಜನವರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಯಾಕಮ್ಮ ನಿನ್ನ ಜೊತೆ ರಾಜನನ್ನ ಕರೆದುಕೊಂಡು ಬಂದಿದ್ದೀಯಾ ಅಂತ. ಅವಾಗ ಬಂದಲಕ್ಷ್ಮಿ ಹೇಳ್ತಾಳೆ, ಅಣ್ಣ, ಈ ರಾಜ ಇದಾನಲ್ಲ, ಇವನು ನಿನಗಿಂತಲೂ ಶ್ರೇಷ್ಠನಂತೆ ಮತ್ತು ಬೇಡಿದ್ದನ್ನ ಕೊಡ್ತಾನಂತೆ ಅಣ್ಣ, ನಿನಗಿಂತಲೂ ಆತ ಚಿಕ್ಕವ ಮತ್ತು ಕ್ಷಣಿಕ ಎಂಬುದನ್ನು ನೀನು ಆತನಿಗೆ ತೋರಿಸು ಅಂದಾಗ ಋಷಿ ಮುನಿಗಳು ಒಂದು ಮಾತನ್ನ ರಾಜನಿಗೆ ಹೇಳ್ತಾರೆ, ಹೇ ರಾಜ, ನಿನಗೆ ಏನು ಬೇಕು ಕೇಳು. ಅವಾಗ ರಾಜ ಹೇಳ್ತಾನೆ, ಹೌದಾ, ನನಗೇನು ಬೇಕು ಕೇಳ್ಬೇಕಾ? ಓಕೆ, ನಾನು ಹೇಳ್ತೀನಿ. ಈ Belagali ಯ ತುಂಬೆಲ್ಲ ಬಂಗಾರದ ಮಳೆ ಆಗಲಿ ಅಂತ ಕೇಳಿದಾಗ ಆ ಗುಡ್ಡದ ಒಡೆಯ ಪರಮಾನಂದ ಅಜ್ಜನವರು ತನ್ನ ಕರಿ ಕಂಬಳಿಯನ್ನ ಬೀಸುವುದರ ಮೂಲಕ ಈ Belagali ಯ ತುಂಬೆಲ್ಲ ಆ ಸಂದರ್ಭದಲ್ಲಿ ಬಂಗಾರದ ಮಳೆ ಆಯಿತು ಅಂತ. ಇದೆಲ್ಲ ನೋಡಿದಾಗ ರಾಜನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಇವರು ಸಾಧಾರಣ ವ್ಯಕ್ತಿಗಳಲ್ಲ ಅಂಥೇಳಿ ಅರಿವಾಗುತ್ತೆ. ಆಗ ರಾಜ ಬಂದವನೇ ದೇವಿಯ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಒಂದು ಮಾತನ್ನ ರಾಜ ಬೇಡಿಕೊಳ್ತಾನೆ, ಹೇ ತಾಯಿ, ನಾನೇ ಶ್ರೇಷ್ಠನೆಂದು ಮೆರೀತಾ ಇದ್ದೆ, ದಯಮಾಡಿ ನನಗೆ ಮುಕ್ತಿಯನ್ನ ಕೊಡು. ಈ ರಾಜ್ಯದ ಪ್ರಜೆಗಳಲ್ಲಿ ಸತ್ಯವಂತರು ಉಳಿಯಲಿ, ಅಜ್ಞಾನವಂತರು ಮೂಢರು ಮಸನವನ್ನ ಸೇರಲಿ. ಜೊತೆಗೆ ಈ ಊರಿನ ಯಾವುದೇ ಒಂದು ಮನೆಯನ್ನ ಕಟ್ಟಬೇಕಾದರೆ ಆ ಮನೆಯ ಪಾಯವನ್ನ ತೆಗೆದಾಗ ನಮಗೆ ಬೂದಿ ಮಿಶ್ರಿತವಾಗಿರತಕ್ಕಂಥ ಮಣ್ಣು ಇರ್ಬೋದು, ಹಳೆ ಮಡಿಕೆ ಚೂರುಗಳಿರ್ಬೋದು, ಹಾಗೆ ಭೂಭಾಗದ ಒಳಗಡೆ ವಿಶಾಲವಾದಂತಹ ಗುಡಿ ಇರ್ಬೋದು, ಗುಂಡಾರಗಳು ಮತ್ತು ಅವಶೇಷಗಳು, ಉದಾಹರಣೆಗೆ ರೂಪಿಣಿ ದೇವಾಲಯ ಮತ್ತು ಚೋಳರಾಜನ ಅರಮನೆ, ಇವೆಲ್ಲ ಮುಂತಾದ ಐತಿಹಾಸಿಕ ಕುರುಹುಗಳು ಮಣ್ಣಿನೊಳಗೆ ಇರುವುದು ನಮಗೆ ಕಂಡು ಬಂದಿದೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಊರಿನ ಜನರು ಮನೆಯ ಪಾಯವನ್ನು ಹಾಕ್ತಕ್ಕಂಥ ಸಂದರ್ಭದಲ್ಲಿ ಅನೇಕರಿಗೆ ಬೆಳ್ಳಿ ನಾಣ್ಯಗಳು ಸಿಕ್ಕಿವೆ ಅಂತ ಹೇಳ್ತಾರೆ. ಸಾವಿರಾರು ವರ್ಷಗಳ ಪುರಾತನ ಇತಿಹಾಸ ಹೊಂದಿರತಕ್ಕಂಥ ಅಂದಿನ Belagali ಯ ಸಾಮ್ರಾಜ್ಯದ ಶಕ್ತಿ ದೇವತೆ ಬಂದ ಲಕ್ಷ್ಮಿಗೆ ಲಕ್ಷ ದೀಪೋತ್ಸವ ಸಂಭ್ರಮ ಕಳೆದ ವರ್ಷದಲ್ಲಿ ಶನಿವಾರ ಮತ್ತು ಭಾನುವಾರ ವಿಜೃಂಭಣೆಯಿಂದ ನಡೆಯಿತು. ಚೋಳರ ಕಾಲದ ದೇವಸ್ಥಾನವೆಂದು ನಂಬಲಾಗಿರುವ ಇಲ್ಲಿಯ ಬಂದಲಕ್ಷ್ಮಿ ದೇವಾಲಯಕ್ಕೆ ಕಟ್ಟಿದ ಬೃಹತ್ ಮಹಾದ್ವಾರದ ಉದ್ಘಾಟನೆ ಕೂಡ ಭಾನುವಾರ ನಡೆಯಿತು. ಶ್ರವಣ ಬೆಳಗೊಳದಿಂದ ಹೊರಟು ಕೊಲ್ಲಾಪುರ, ರಾಜಾಪುರ, ಹಾರುಗೇರಿ, ಢವಳೇಶ್ವರ ಮಾರ್ಗವಾಗಿ ಅತ್ಯಮ ಅತ್ಯಂತ ದುರ್ಗಮ ಕಾಡಾಗಿದ್ದ ಇಂದಿನ Belagali ಗ್ರಾಮದಲ್ಲಿ ಬಂದು ನೆಲೆಸಿರುವ ಲಕ್ಷ್ಮೀದೇವಿಗೆ ಇಲ್ಲಿಯ ಜನತೆ ಭಕ್ತಿಯಿಂದ ಬಂದ ಲಕ್ಷ್ಮಿ ಎಂದು ಪೂಜಿಸುತ್ತಾರೆ. ಚೋಳರ ಕಾಲದಲ್ಲಿ ಗೀಜಗನಹಳ್ಳಿ ಎಂದು ಕರೆಯಲಾಗುತ್ತಿದ್ದ ಈ ಗ್ರಾಮಕ್ಕೆ ಬಂಗಾರ ಬೆಳೆಯುವಂತೆ ಮಾಡಿದ ಈ ದೇವಿಯ ಕೃಪೆಯಿಂದ ಹೊನ್ನ Belagali ಎಂದು ಮರುನಾಮಕರಣ ಮಾಡಲಾಯಿತು. ಈ ದೇವತೆಯ ಶಕ್ತಿಯ ಮೇಲೆ ಅಪಾರ ನಂಬಿಕೆ ಹೊಂದಿರತಕ್ಕಂಥ ಭಕ್ತರು ಅಂದಿನ ಕಾಲದಿಂದ ಇಂದಿನವರೆಗೂ ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರದಂದು ಸುತ್ತಲಿನ ನೂರಾರು ಗ್ರಾಮಗಳಿಂದ ಬರಿಗಾಲಲ್ಲಿ ನಡೆದು ದೇವಸ್ಥಾನಕ್ಕೆ ಬರುತ್ತಾರೆ. ಗ್ರಾಮದ ಜನರಿಗಂತೂ ಈ ದೇವಾಲಯ ಪರಮ ಶ್ರದ್ಧಾ ಕೇಂದ್ರವಾಗಿದೆ. ತಮ್ಮ ಊರಿಗೆ ಧನ ಕನಕಗಳನ್ನು ನೀಡಿ ಉತ್ತಮ ಆದಾಯವನ್ನು ನೀಡುತ್ತಿರುವ ಈ ದೇವತೆಯ ದೇಗುಲೊಂದಕ್ಕೂ ಬೃಹತ್ ಮಹಾದ್ವಾರವನ್ನು ನಿರ್ಮಿಸಬೇಕೆಂಬ ಬಯಕೆ ಇಲ್ಲಿಯ ಗ್ರಾಮದ ಹಿರಿಯರ ಮನದಲ್ಲಿ ಮೂಡುತ್ತಿದ್ದಂತೆಯೇ ಕಟ್ಟಡದ ನೀಲನಕ್ಷೆ ತಯಾರಾಯಿತು. ಸಾಕಷ್ಟು ವರ್ಷಗಳಿಂದ ಈ ಕಟ್ಟಡ ಒಂದು ಕಟ್ಟಡ ಕಟ್ಟತಕ್ಕಂಥ ಒಂದು ಕಾರ್ಯ ಆರಂಭವಾಗಿದೆ. ಹಾಗೂ ವರ್ಷಕ್ಕೊಮ್ಮೆ ತೆರೆಯ ತೆರೆಯಲಾಗತಕ್ಕಂಥ ದೇವಿಯ ಹುಂಡಿಯಲ್ಲಿ ಸಂಗ್ರಹವಾಗುವ ಭಕ್ತರ ಹಣದ ಮೇಲೆ ಕಟ್ಟಿಸುತ್ತಿರುವ ಈ ಮಹಾದ್ವಾರ ಇಂದು ಸಂಪೂರ್ಣವಾಗಿ ತಯಾರಾಗಿ ನಿಂತಿದೆ.
ನನಗೆ ವೈಯಕ್ತಿಕವಾಗಿ ಹೇಳಬೇಕೆಂದರೆ ಬಂದಲಕ್ಷ್ಮಿಯ ಕೀರ್ತಿ ಅಪಾರ. ನಾನು ಚಿಕ್ಕವನಿರುವಾಗಿಂದಲೂ ಲಕ್ಷ್ಮೀ ದೇವಿಯ ಆರಾಧಕ. ನನಗೆ ದೇವಿಯ ಆಶೀರ್ವಾದದಿಂದ ನನ್ನ ಎಲ್ಲ ಕೆಲಸಗಳಲ್ಲಿಯೂ ಯಶಸ್ಸು ಲಭಿಸಿದೆ. ಆರ್ಥಿಕವಾಗಿ ತುಂಬ ಸಂಕಷ್ಟವನ್ನು ಹಾಗೂ ವಿಪರೀತ ಸಮಸ್ಯೆಗಳನ್ನು ಎದುರಿಸುತ್ತಿದ್ದ ನನಗೆ ದೇವಿಯು ಎಲ್ಲ ಸಮಸ್ಯೆಗಳನ್ನು ದೂರ ಮಾಡಿ ಇಂದು ನೆಮ್ಮದಿಯ ಜೀವನ ನಡೆಸುತ್ತಿದ್ದನೆಂದರೆ ಅದಕ್ಕೆ ಕಾರಣ ಬಂದಲಕ್ಷ್ಮಿ. ಹಾಗಾಗಿ ನನ್ನ ಜೀವನದ ಕೊನೆಯವರೆಗೂ ನನ್ನ ಮನಸ್ಸಿನಲ್ಲಿ ಆರಾಧಿಸುವ ದೇವತೆ ಒಬ್ಬಳೇ, ಅವಳೇ ಬಂದಲಕ್ಷ್ಮಿ. ನೀವು ಕೂಡ ದೇವಿಯ ಆರಾಧನೆ ಮಾಡಿ ಕೃಪೆಗೆ ಪಾತ್ರರಾಗಿ ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಬಂದಲಕ್ಷ್ಮಿ.